ಮೊದಲ ನೀ ಮದವಿ ಆಗುವ ಮದಿಮಗ ಅಂದ್ರ ಮದವಿ ಹಂದರ, ಮದಿಮಗ ಅಂದ್ರ ಮದವಿ ಹಂದರದಾಗ. ಏ ಮಗ ಹೋಗಿ ಗಂಡ ಹೆಂಗ ಹಾಗೆ ಕೊಟ್ಟು ಹಸಿ ಗತ್ತಿನ್ಯಾಗ ಒಂದು ಗಜ ಡಪ್ಪು ಬಾರಿಸೋದು ಕಲಿ.
ಹಸಿಯ ಜಗಲೇ ಮ್ಯಾಲ. ಹಾ ಹಾ ಅಂದ್ರ
ಹಿಂದಾಗಡೆ ಅಪ್ಪನ ಬೆಳಸಕ್ಕೆ.
ಹೌದೌದು.
ಏನ್ ಹೇಳತ್ಯಾರು?
ಏನ್ ಹೇಳತಾನು?
ಏನು ಎಲ್ಲ ಅಪ್ಪನದಿಂದ ಆಗೈತತ್ರಿ.
ಹಾ ಹಾ ಓರಿ.
ಭಾಳ ತೊಗೊಂಡಾನು. ಅದಕ್ಕೆ ತಮ್ಮ ಇರ್ಲಿ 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 ತಮ್ಮ.
ಹಾ ಹಾ.
ಪರಮಾತ್ಮ ಹೆಂಗದಾನೋ ಅಂತ ನಾವು ಕೇಳಿದೆವು.
ಹಾ, ಏನ್ ಹೇಳ್ತಾನು?
ಇವ್ರೇನ್ ಹೇಳ್ತಾರ್ರಿ?
ಏನ್ ಹೇಳ್ತಾನು?
ಪರಮಾತ್ಮ ಅಂದ್ರ ಓ ಅಂತ ಒದರ್ತಿತ್ತ, ಓಂಕಾರ ಅಂದ್ರ ಪರಮಾತ್ಮ.
ಹಾ, ಹೇಳತಾನು.
ನಿನಗೆ ಯಾರು ಕಲಿಸ್ಯಾರ ಮೊದಲು ಅವ್ರನ್ನ ತಗೊಂಡ ಬಾಯಿಲಿ, ಅವ್ರನ್ನ ಗಜ ನೋಡು ತಮ್ಮ.
ಹಾ, ಯಾಕ?
ಅಲ್ಲೋ, ಓಂಕಾರ ಅನ್ನುವಂಥ ಶಬ್ದ ಗಂಡ ಐತಿ ಅಂತ ಹೇಳಿದಿ.
ಹಾ ಹಾ. ಹ್ಞೂ, ಹೇಳತಾನು.
ಓಂಕಾರ ಎಲ್ಲ ಗಂಡ ಐತಿ ಅಂತ ನಿನಗೆ ಯಾರು ಹೇಳ್ಯಾರ?
ಹಾ ಹಾ.
ಹೋದ ಮುಂದೆ ಒಂದು ಪೂಜೆ ಬಂದು ಕೂತಾಗ ಓಂ ಆಗೈತಿ ಅದು.
ಓಂ ಆಗ್ಯದ.
ಹಂಗ ನನ್ನ ಕಟ್ಕೊಳ್ಳೋಕ್ಕಿಂತ ಮೊದಲ ಸಸಾರ.
ಹಾ ಹಾ. ಹಾ ಹಾ, ಸಸಾರ.
ನಾ ಬಂದ ಮ್ಯಾಲ ಚಾಲು ಆತು ಸಂಸಾರ.
ಅವಾಗ ಸಂಸಾರ.
ಸದ ಮುಂದೆ ಒಂದು ಪೂಜೆ ಬಂದ ಬಳಕ ಹೆಂಗ ಸಂಸಾರ ಚಾಲು ಆಗ್ಯದಲ್ಲ, ಹೋದ ಮುಂದೆ ಒಂದು ಪೂಜೆ ಬಂದು ಕೂತಾಗ ಓಮ.
ಹಂಗ. ಹಾ ಹಾ.
ಆಮ್ಯಾಲ ಬತ್ತ ನಿನಗ ನಾಮ. ಇರ್ಲಿಕ್ಕ ಇದ್ದಿದ್ದಿಲ್ಲ ನಿನಗ ಗೋಟು ನ್ಯಾಮ.
ಹಾ ಹಾ.
ಇವಂಗ ಗೋಟು ನ್ಯಾಮ ಹೊಡಿಬೇಕಾದ್ರೂ ನಾ ಬೇಕ.
ಏ ಬೇಕ್ರಲ್ಲ.
ನಡಿಲಿ ಸಣ್ಣ. ಬೆಡಗ ಕೇಳತೀನಿ ನಿಂದ ನಿನಗ ಹೇಳಬೇಕ ಕೋಡಿಯದ,
ಹೇಳಬೇಕ ಕೋಡ್ಯದ ಮಂದ್ಯಾಗ,
ಹೇಳಬೇಕು ಕೋಡಿಯದ ಮಂದ್ಯಾಗ.
ಕೋಡ್ಯದ ಮಂದ್ಯಾಗ. ಆ
ಏ ನಿನ್ನ ಹೆಂಡತಿ ನಿನಗೇನ ಆಗತ್ತ ತಿಳಿಯವಲ್ದು ನಾನು, ಇಂಗ್ಲೀಷ್ವರ್ದಾಗ ತಿಳಿಯವಲ್ದು, ಕಣದ ಹುಡುಗ ತಿಳಿಯವಲ್ದು ನನಗ.
ಏನಾಗ ತಿಳಿಯವಾದ ನಮಗ, ತಿಳಿಯವಾದ ನಮಗ, ತಿಳಿಯವಾದ ನಮಗ.
ಏ ನಿನ್ನ ಹೆಂಡತಿ ನಿನಗೇನ ಆಗತಾಳ
ಏ ತಿಳಿಯವಾದ ನಮಗ,
ತಮ್ಮ ಎಂದ ತಿಳಿಯವಲ್ದು ನನಗ.
ಮೊದಲ
ಮೊದಲ ನೀ ಮದುವೆಯಾಗುವ ಮದಿಮಗ ಅಂದ್ರ ಮದವಿ ಹಂದರ, ಮದಿಮಗ ಅಂದ್ರ ಮದವಿ ಹಂದರದಾಗ.
ಹದರದಾಗ, ಮಲಯ ಹದರದಾಗ.
ಏ ಮಗ ಹೋಗಿ ಗಂಡ ಹೆಂಗ ಹಾಗೆ ಕೊಟ್ಟು ಹಸಿಯ
ಏ ಹಸಿಯ ಜಗಲೆ ಮ್ಯಾಲ,
ಕಣದಾಳ ಹುಡುಗ ಹಸಿಯ ಜಗಲಿ ಓಡಿ ಬಂದ ಹಸಿಯ ಜಗಲಿ ಮ್ಯಾಗ.
ಮ್ಯಾಲ, ಹಾಗೆ ಹಾಗೆ
ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೊತ್ತ ಹಸಿಯ,
ಏ ಹಸಿಯ ಜಗಲಿ ಮ್ಯಾಲ, ಹಸಿಯ ಜಗಲಿ ಮ್ಯಾಲ, ಹಾಗೆ ಹಾಗೆ
ಮೂರು ಮಂದಿ ಹಸಿಯ ಜಗಲಿನ್ಯಾಗ. ಹುಟ್ಟಿ ಬಂದೆ ಮಾನವ ಜನ್ಮದಾಗ ಕರ್ಮನೇ ಕಟ್ಟುಕೊಂಡು, ಕರ್ಮನೇ ಕಟ್ಟುಕೊಂಡು ಪದರಾಗ.
ಬದಲಾಗ
ಏ ಶಾನೆ ಅನ್ಬೇಕ ಏನ ದಡ್ಡ ಅನ್ಬೇಕು,
ಏ ಮಾತಿನ ಮ್ಯಾಲ, ಏ ಮಾತಿನ ಮ್ಯಾಲ, ಹಾಗೆ ಹಾಗೆ.
ಮೂರು ಮಂದಿಗೆ ಮಾತಿನ ಮ್ಯಾಗ. ಏ ಶಾನೆ ಅನ್ಬೇಕ ಏನ ದಡ್ಡ ಅನ್ಬೇಕು,
ಏ ಮಾತಿನ ಮ್ಯಾಲ, ಏ ಮಾತಿನ ಮ್ಯಾಲ, ಗಂಡ ಹಾಡವ ಏ ಮಾತಿನ ಮ್ಯಾಲ,
ಕಣದಾಳದವ್ರಿಗೆ ಏ ಮಾತಿನ ಮ್ಯಾಗ. ತುರತ ನಮ್ಮ ತಣೆ ತಾಲೂಕದಾಗ ಜಾಹೀರಾತ ಬಾಳಿಗೆರೆ, ಜಾಹೀರಾತು ಬಾಳಿಗೆರೆ ನಾಡಾಗ. ಏ ಕಂದ ಅಪ್ಪ ನಿನ್ನ ಕೇಳತನ ಮಾಡತೆ, ಮುಂದಿನ ಸಂದಿಗೆ ಮಾಡತೇದ ಗಂಡ ಹಾಡೋರು ಹೇಳತೇದ.
ಮಾಡತೇನೆ ಹೆಂಗ, ಹೇಳತೇನೆ ಹೆಂಗ, ಹೇಳತೇನೆ ಹೆಂಗ,
ಕಂದ ಅಪ್ಪ ನಿನ್ನ ಕೇಳತನ
ಹೇಳತೇನೆ ಹೆಂಗ, ಹೇಳತೇನೆ ಹೆಂಗ, ಹೇಳತೇನೆ ಹೆಂಗ,
ತಮ್ಮ ನೀನು ಹೇಳತೇದ, ಲಕ್ಷ್ಮಣ ಹೇಳತೇದ ಹ್ಯಾಂಗ ಹಾಗೆ.
ಹಾಗೆ
ಹಾ ತಮ್ಮ ಎಲ್ಲಿ ತಂದು ಬಿಟ್ಟಾರ ಸುದ್ದಿ?
ಹೋ ಎಲ್ಲಿಗೆ ತಂದಾರು?
ಈಗೆಲ್ಲ ಹೋಗ್ಯದ್ರಿ ಏನಪ್ಪ, ಇಲ್ಲಿ ಜಾತ್ರೆ ಸುದ್ದಿ ನಡ್ದೈತಿ ನೋಡ್ರಿ.
ಹೆಂಗ ನಡೆದದ?
ಏ ಮತ್ತ ದೇವ್ರ ಅದಾನತ್ತ ಜಾತ್ರೆ ಮಾಡ್ತೀರೋ ಏನ ಇಲ್ಲತ್ತ ಮಾಡ್ತೀರೋ?
ಹೋ ಕೇಳತಾನು.
ತಮ್ಮ ನಿನಗ ಎಟ್ಟು ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಚೋದ ಕಲಿ.
ಹಾ ಹಾ. ಹೋ ಯಾಕ?
ನಿನಗ ಏನು ಕೇಳಿ ಅಟ್ಟ ವಿಷಯ ಬಿಡುಗಡೆ ಮಾಡು.
ಹೋ ಅಟ್ಟ ಹೇಳು.
ಎಲ್ಲಾರು ಕೂತು ಜಾತ್ರೆ ಮಾಡಿದಾಗ ಜಾತ್ರೆ ಮಾಡ್ಕೊಳ್ಳೋ ದೇವ್ರು ನಮ್ಮ ಜಾತ್ರೆ ಇದೇನು ಮಾಡ್ತದೋ?
ಹಂಗೆ ಹಂಗ?
ಈಗ ದೇವ್ರ ಐತಿಪ್ಪ,
ಹಾ ಹಾ.
ಈಗ ಗುಡಿಯಾಗ ಒಂದು ದೇವ್ರೈತಿ, ನಿನ್ನಂತಿನ ಆಗಲಿ ಗುಡಿಯಾಗ ಒಂದು ದೇವ್ರೈತಿ.
ಹಾ ಐತಿಲ್ಲ ದೇವ್ರ. ಹಾ ಹಾ. ಹೌದೌದ್ರಿ.
ಪೂಜಾರಿ ಹೋಗಿ ಅದ್ರ ಮ್ಯಾಲ ಒಂದು ಕೊಡ ನೀರು ಬಳಚಿ ಕಮ್ಮನ ಅರಿವಿ ಹಾಕೋತಕ್ಕ ತಾ ಎದ್ದು ತಾ ಜಳಕ ಮಾಡಂಗಿಲ್ಲ ದೇವ್ರ.
ಹಾ ಹಾ.
ನಮ್ಮ ನಿಮ್ಮಂಥವ್ರು ಒಬ್ರು ಹೋಗಿ ಅದ್ರ ಮ್ಯಾಲ ಒಂದು ಕೊಡ ನೀರು ಸುರಿವಿದಾಗನ ಇವ್ರದೋರ್ ದೇವ್ರುಗಳು ಕುಂಡಿರ್ತಾವ ನೋಡ್ರಿ ಕಮ್ಮಗೆ ಬೆಳಗ ಅರಿವಿ ಹಾಕೊಂಡು.
ಅವಾಗ
ಇರ್ಲಿಕ್ಕಂದ್ರ ದೇವ್ರುಗಳು ಏನ್ರ ಜಳಕ ಮಾಡ್ತಾವನ?
ಏ ದೇವ್ರು ದೊಡ್ಡ ಇದಾರ, ತಾನ ಝಳಕ ಮಾಡ್ಬೇಕಲ್ಲ.
ಇಲ್ಲಿ ಜಾತ್ರೆ ನಡ್ದೈತೆ ಅಂತ ಹೇಳಿದಿ ಹುಚ್ಚ ಪ್ಯಾಲಿ, ನೀನ ಬರೀ ಇದ್ರಾಗ ಒದ್ದಾಡ್ಲಾಗ್ತಿ.
ಹೆಂಗ?
ಈ ಜಾತ್ರೆ ನೋಡ್ಲಾಕ್ ಹೋಗ್ಬೇಡ, ಆ ಜಾತ್ರೆ ಕಡೆ ನೋಡು ಜರ.
ಹೌದೌದ್ರಿ.
ಬರೇ ಇಲ್ಲಿ ಬಡ್ದಾಡ್ಲಕ್ ಹತ್ತಿದ್ಯಾ?
ಹಾ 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 ಹಾ.
ಜಾ ತ್ರೀ
ಜಾತ್ರಿ.
ಎದಕ್ಕಂದಾರ ಇದನ್ನ? ಜಾ ಅಂದ್ರ ಏನ, ತ್ರೀ ಅಂದ್ರ ಏನ?
ಹಾ, ಬೇಕಲ್ಲ.
ತಮ್ಮ, ಜಾತ್ರಿ ಮೂರು ಗುಣಗಳದಾವ.
ಹೆಂಗ್ರಿ? ಹೆಂಗ? ಹೆಂಗ್ರಿ?
ಯಾಕಂದ್ರ ಒಂದ ಬಾಲ್ಯ, ಒಂದ ಯೌವನ, ಒಂದ ಮುಪ್ಪಾವಸ್ಥೆ.
ಹಾ ಹಾ. ಹೌದೌದ್ರಿ.
ಇವು ಮೂರು ಮುಕ್ತಾಯ ಆದ್ಮೇಲೆ ಹೋಗೋದೈತಿ ನೋಡ.
ಆವಾಗ
ಒಂದ ಬಾಲ್ಯ, ಒಂದ ಯೌವನ, ಒಂದ ಮುಪ್ಪಾವಸ್ಥೆ.
ಹೌದೌದ್ರಿ.
ತ್ರೀ ಅಂದ್ರ ಇವ ಮೂರ.
ಹಾ, ಮೂರ.
ಏನ ಜಾ ಅಂದ್ರ ಹೋಗ.
ಹಾ, ಹೋಗ.
ಬಾಲ್ಯ, ಯೌವನ, ಮುಪ್ಪಾವಸ್ಥೆ ಇದನ್ನ ಮಾಡ್ಕೊಂಡು ಹೋಗೋದೈತಿ ಜಾತ್ರಿ.
ಹೌದೌದ್ರಿ.
ಇದನ್ನ ಮೂರು ಮುಗಿಸ್ಕೊಂಡ 3 ದಿವಸದ ಬಾಜಾರ್ ಮಾಡ್ಕೊಂಡ ಲಾಸ್ಟ್ ಜಾತ್ರೆಗೆ ಹೋಗೋದೈತಿ ಎಲ್ಲಾರು ಕೂಡಿ.
ಹಾ ಹಾ.
ನೀ ಬಡ್ದಾಡ್ಲಕತ್ತಿ ಬರೀ ಹುಗ್ಗಿ ಹೋಳಿ ಜಾತ್ರೆಗೆ ಬಡ್ದಾಡ್ಲಕತ್ತಿ.
ಹೋ, ಇಲ್ಲೇ ಬರ್ರಿ ಅಲ್ಲ ತಾನ.
ಆ ದಗದ ಮಾಡ್ಲಕ್ ಹೋಗ್ಬೇಡ ಲಕ್ಷ್ಮಣ.
ಹಂಗ್ಯಾಂಗ ಆಗ್ತದ?
ಜಾತ್ರೆ ನಮ್ಮ ಅಪ್ಪ ಅಂದೈತೆ ಅಂತ ಹೇಳಿಕಿನ ಕರೆಸ್ಯಾರಿ ಅಂತ ಹೇಳ್ತಿ.
ಹಾ, ಹೇಳತಾನು.
ಎಟ್ಟೆಟ್ಟೋ ದೇವ್ರ ಗುಡಿಯಾಗ ಬಂಗಾರ ತುಡುಗು ಆಗ್ಯಾವ, ದೇವ್ರುಗಳು ಸುಮ್ಮ ಕೂತಾವ. ಅವಾಗ ಎಲ್ಲಿ ಹೋಗಿದ್ದು ನಿಮ್ಮ ದೇವ್ರುಗಳ?
ಆ ಅವಾಗ ಏನ್ ಹೋಗಿರ್ತಾವ ಇವ್ರ ದೇವ್ರ?
ಓಯ್ ಕಣದಾಳ ದೇವ್ರ, ಎಲ್ಲಿದೋ ನೀನ?
ಹಾ
ನೀನು ಹುಟ್ಟಿದ ಕಣ್ ತೆರೆದು ಎಟ್ಟು ಮಾತಾಡ್ಲತ್ತಿದಿ ತಮ್ಮ.
ಹಾ ಹಾ.
ದೊಡ್ಡ ದೊಡ್ಡ ದೇವಸ್ಥಾನಗಳು ಹೊಡೆದಾರ.
ಏನಾಗ್ಯದ?
ಮತ್ತ ಅದೊಂದಪ್ಪ, ಈಗ ಎಷ್ಟೋ ಮಂದಿ ಶ್ರೀಶೈಲಕ್ಕೆ ಹೋಗ್ತಾರ.
ಏನಾತ್ರಿ? ಹಾ, ಹೋಗ್ತಾರಲ್ಲ.
ಇಲ್ಲಿ ಜಾತ್ರೆ ಐತಿ, ದೇವ್ರ ಜಾತ್ರೆ ನಡೆದೈತಿ, ಬಂದಿ ಒಪ್ಕೊಂಡು ಎಷ್ಟೋ ಮಂದಿ ಶ್ರೀಶೈಲಕ್ಕೆ ಹೋಗ್ತಾರ.
ಏನ್ ಮಾಡ್ತಾರು?
ಶ್ರೀಶೈಲಕ್ಕೆ ಹೋಗ್ತಾರ ತಮ್ಮ, ಎಷ್ಟೋ ಮಂದಿ ಕಿಸೆ ಹೊಡೆದಿರ್ತಾರ.
ಹಾ ಹಾ.
ಅಲ್ಲೇನು ಮಾಡ್ತಿರ್ತೈತಿ ದೇವ್ರು? ಸುಮ್ಮ ಕೂತಿರ್ತೈತ್ಲೆ.
ಹಾ, ಬೇಕಲ್ಲ.
ಏ ಕಿಸೆ ಹೊಡೆದವ್ರು ನೋಡ್ತಾನ ಹತ್ತೈತಿ ಅನ್ನೋದು ದೇವ್ರ.
ಏನಿಲ್ಲ.
ಹಾ, ಮತ್ತ ದೇವ್ರ ಅದಾನತ್ತ ನೀ ದೇವ್ರ ಅದಾನ ಇಲ್ಲ ನಾ ಅಂದಿಲ್ಲ.
ಹಾ ಹಾ. ಹೆಂಗದ ನೀವು ದೇವ್ರ?
ಅವ ದೇವ್ರಿದ್ದಂದ್ರ ಯಾವ ರೂಪದಾಗದಾನೋ ಅಂತ ನಿನ್ನ ಕೇಳೇನೆ.
ಹಾ ಹಾ, ಕೇಳೈತ್ರಲ್ಲ.
ಈ ಕಡೆ ದೇವ್ರು ಬೇಕಾಗಿಲ್ಲ,
ಏನ ಖಾರಗದಾನೋ, ಏನ ಬೆಳಗದಾನೋ, ಏನ ಕೆಂಪಗದಾನೋ ಅಂತ ಕೇಳೈತಿ.
ಏನ ಹಸುರದಾನೋ.
ಏನ ಹಸಿರದಾನೋ, ಹೆಂಗದಾನ?
ಅವ ದೇವ್ರ ಇದ್ರ ಯಾರಿಗೆ ಕಂಡಾನ ಎಲ್ಲಿ ಅದಾನತ್ ಕೇಳೇನೆ ನಿನಗ.
ಹಾ ಹಾ, ಕೇಳಿರ್ಲ.
ನಿನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕ್ ಐತಿ ಅನ್ನ ಬೇಡ.
ಹಾ ಹಾ ಹಾ.
ಆ ಬಂದ್ರ ಹೇಳುದು, ಬರ್ದಿದ್ರ ನನಗ ಆಗಂಗಿಲ್ಲ ತಿಳು. ಬಂದಂಗ ಹೊಡಿಯ ಬಂಗಾರ ಗಿಂಡಿ ಸುಮಪಗರ್ ನಡಿ.
ಹೌದೌದ್ರಿ. ಅಪ್ಪನ ಜಾತ್ರೆ ಇರ್ಲಿ, ಯಾರ ಜಾತ್ರೆ ಇರ್ಲಿ.
ನಿಮ್ಮ ಅಪ್ಪನ ಜಾತ್ರೆಯಾಗ ಬಂದು ಅವನ ಬೆಳೆಸಲತ್ತೀನಿ ಅಂದ್ರ ನಂದೆಟ್ಟು ಡಿಗ್ರಿ ಇರ್ಬೇಕು ಹೇಳ.
ಹೌದೌದು.
ಜಾತ್ರೆನಿಂದ ನಂದ ನಡ್ದೈತಿ ಯಾವಾರಿಲ್ಲ ಹಂಗ ಶಕ್ತಿ ದೊಡ್ಡಕ್ಕೆತ್ತ ಬೆಳೆಸ್ಲಕ್ಕ ಬಂದನಿ.
ಹಾ, ಅಪ್ಪನ ಜಾತ್ರೆ. ಹಾ, ಹೆಂಗ? ಹಾ ಹಾ.
ನಾ ಆಧಾರ ಹಿಡಿದು ಬೆಳೆಸ್ಕೊತ ಬನ್ನಿ. ಅವ್ರೊಂದು ಮಾತು ಹೇಳ್ರಪ್ಪ.
ಹೆಂಗ?
ಕಶ್ಯಪ ಋಷಿ ಇದ್ದತ್ರಿ.
ಹಾ.
13 ಮಂದಿ ಹೆಣ್ಮಕ್ಳಿಗೆಲ್ಲ ಅವನ ಗಂಡಿದ್ದ.
ಅವನ ಗಂಡಿದ್ದ ಅಂತ ಹೇಳತಾನು.
ಹುಚ್ಚ ಪ್ಯಾಲಿ, ನಿನಗ ತಳದಾಗ ಒಂದು ಮಾತು ಹೇಳೇನ್ಯ.
ಏನತ?
ನೀ ಗಂಡ ಆಗಬೇಕಾದ್ರೂ ನನ್ನಿಂದ.
ಹೆಂಗ?
ನಾ ಬಂದ ಬಳಕ ಗಂಡಾದಿ, ಮುತ್ಯಾದಿ, ಕಾಕಾದಿ, ಬಾಬಾದಿ, ಅಣ್ಣಾದಿ, ತಮ್ಮಾದಿ, ಸಗಳ ಪುಡ ಚಾಲು ಝಾಲ ಗಾಡಿ.
ಓ, ಎಲ್ಲ ಅದ.
ಯಾವಾಗ?
ಯಾವಾಗ್ರಿ?
ನಾ ಬಂದ ಬಳಕ.
ಹಾ.
ನಾ ಬರುಕಿಂತ ಮೊದಲು ಯಾರಿಗಿರೇ ಗಂಡಾಗಿ ನಾಲ್ಕು ಮಕ್ಕಳ ತೆಗ್ದಿದಂದ್ರ ಸಿದ್ಧಾಂತ ಕೊಡು.
ಹಾ ಹಾ, ಹೇಳು.
ನಾನು ಬಿಟ್ಟ ಮಕ್ಕಳ ಮಾಡ.
ಹಾ, ಅಲ್ಲೇ ಅಪ್ಪಗಳು ಕೂಡ ಮಾಡ್ರಿ.
ಕಾಕ ತಾನ ಇಲ್ಲಿ ಅವ್ವ ನಮಗಾಗುದಿಲ್ಲ ತಾನು ಗೊತ್ತಾಗೈತಿ ಅವಾಗ ಸುದ್ದಿ. ಯಾಕಂದ್ರ ತಮ್ಮ, ಕಶ್ಯಪ ಋಷಿಗೆ 13 ಮಂದಿ ಹ್ಯಾಂಡ್ರಿದ್ರ ಅನ್ಟ್ಲನಕ್ಕೆ ಇದೆಲ್ಲ ಆಗಬೇಕಾಗೈತಿ.
ಹೆಂಗ್ರಿ? ಹಾ.
ಅದಕ್ಕ ಹೇಳತ್ತ ನಿನಗ ನಾ ಹೆಣ್ಣಂದ್ರ ಹೆಚ್ಚಿಂದೈತಿ.
ಹಾ, ಹೆಚ್ಚಿನದ.
ನಿನಗ ಜನ್ಮ ಕೊಟ್ಟಕಿನ ತಾಯಿನ, ನನಗ ಜನ್ಮ ಕೊಟ್ಟಕಿನ ತಾಯಿನ. ಹುಟ್ಟುವುದಿದೆ ಭೂಮಿಯಾಗ, ಸಾಯುವುದಿದೆ ಭೂಮಿಯಾಗ.
ಹೌದೌದ್ರಿ.
ಸತ್ತ ಮೇಲತ್ತ ನಿನ್ನ ಓದ್ ಒತ್ತುದು ಇದು ನನ್ನ ಮಣ್ಣಾಗ.
ಇದೇ ಮಣ್ಣಾಗ.
ನೀರಂದ್ರ ಹೆಣ್ಣ, ಅನ್ನ ಅಂದ್ರ ಹೆಣ್ಣ, ಮಣ್ಣಂದ್ರ ಹೆಣ್ಣ.
ಹಾ ಹಾ.
ನೀ ಹುಟ್ಟಿರುವಂತ ಈ ಯಾನ ಸುತ್ತಕೊಂಡೈತಿ ಅದು ಏಳು ಪದರ ಚರ್ಮ.
ಹೌದೌದ್ರಿ.
ಏಳು ಪದರ ಚರ್ಮ ಹೆಣ್ಣ.
ಹಾ.
ನಿನ್ನಲ್ಲಿ ಆಡುವಂತ ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಆದಿ ಹೆಣ್ಣ, ಅನಾದಿ ಹೆಣ್ಣ, ಬಡ್ಡಿ ಹೆಣ್ಣ, ಮತ್ತು ಬುನಾದಿ ಹೆಣ್ಣ.
ಹಾ, ಎಲ್ಲ ಹೆಣ್ಣ.
ಆದಿ ಅನಾದಿ ಬಡ್ಡಿ ಬುನಾದಿಗೆ ಬಣ್ಣ ಕೊಟ್ಟಕಿನ ಹೆಣ್ಣ.
ಹೆಣ್ಣದಾಳು.
ಈ ಸೃಷ್ಟಿಗೆ ಸಿಂಗಾರ ಆದದ ಹೆಣ್ಣ.
ಹೌದ್ ಹೌದ್ರಿ.
ನಿಮ್ಮ ಅಪ್ಪನ ಪಾಲ್ ಇದ್ರಾಗ ಏನೈತಿಯೋ ನನ್ನ ತಂಗಳ ತುಕುಡಿ.
ಹ್ಞೂ, ಎಲ್ಲಿ ಐತಿ ನಿಮ್ಮ ಅಪ್ಪನ ಪಾಲ?
13 ಮಂದಿ ಹೆಂಡ್ರದಾರ, ಅವರಿಂದ ಜಗ ಹುಟ್ಟೈತಿ ಅಂತ ನಿನಗೆ ತಳದಾಗ ಹೇಳಿನ್ನೆ.
ಹಾ, ಹೇಳ್ಯಾರ್ಲೆ.
ಮತ್ತಿನ ಅವನ ಲೆಕ್ಕಲೆ ಗಂಡದ ಹೊಡೆದ ತಮ್ಮ.
ಹಾ ಹಾ, ಗಂಡ ದೊಡ್ಡವ ಅಂತ ಹೇಳ್ತಾನು.
ಇವ ನಮ್ಮ ಲಕ್ಷ್ಮಣನ ಲೆಕ್ಕಲೆ ಗಂಡದ ಹೊಡೆದ, ಗಂಡನೇ ಸರ್ವಸ್ವ.
ಹಾ, ಹೇಳತಾನು.
ತಮ್ಮ, ಗಂಡರೇ ದೊಡ್ಡದ ದೊಡ್ಡದ ಹೇಳ್ತಿ.
ಹಾ ಹಾ.
ಪುರಾಣ ಲೇಖಿ ಗಂಡರೇ ನೀ ದೊಡ್ಡವಾಗಿಯ.
ಹೆಂಗ?
ಅಲ್ಲಿ ಆದ್ರೂ ಕೆಲಸ ನಿಂದ ಬುಡ್ಮೇಲ ಐತಿ.
ಹೆಂಗ್ರಿ?
ಗಂಡ ಇದ್ರ ಇರ್ಬೇಕು ಅಂತ ತಮ್ಮ.
ಎಂತಾವಿರ್ಬೇಕು ಗಂಡ?
ಇವ್ ಹೇಳ್ತಾನ ಗಂಡ ಬಹಳ ಚಲೋ, ಗಂಡನೇ ಸರ್ವಸ್ವ. ಇರ್ಲಿ, ಗಂಡನೂ ಬೇಕು, ಬ್ಯಾಡ ಅಂದಿಲ್ಲ.
ಹಾ ಹಾ, ಹೆಂಗ್ರಿ?
ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕು, ಇಬ್ರು ಚಂದಂಗಿರ್ಬೇಕು.
ಹಾ ಹಾ.
ಆಕಿ ಮಾತ ಅವ ಕೇಳಿ, ಅವನ ಮಾತು ಆಕಿ ಕೇಳಿ, ಅದು ಒಂದು ಗಂಡ ಹೆಂಡತಿ ದಗದಪ್ಪ.
ಹೌದೌದ್ರಿ.
ಈ ಗಂಡ
ಈ ಗಂಡ ಹೆಂಗ?
ಕುಡದು ಎಂಟೆಂಟು ದಿವ್ಸ ಗಟಾರ ದಾಂಡಿಗೆ ಬಿತ್ತಂದ್ರ ಅಲ್ಲಿ ಯಾರನ್ನ ಗಂಡನ ತಿಳ್ಕೊಳದ್ರಿ ಯಪ್ಪ? ಮೈ ಮ್ಯಾಗಿನ ಗುಳ್ಳ ಮಾರಿತಿತ್ತು, ಕುಡಿತಿತ್ತಿದು.
ಹ್ಞೂ, ಬೇಕಲ್ಲ.
ಗಂಡ ಹೆಂಗ ಇದೇನಲ್ ಬಹಿರಂಗ.
ಹಾ ಹಾ, ಬಹಿರಂಗ.
ಇನ್ನು ಪುರಾಣ ಲೇಖಿ ಗಂಡ ಎಲ್ಲಿ ಕಮ್ಮಿ ಆದಿ, ಏನು ಮಾಡಿ ಕಮ್ಮಿ ಆದಿ, ನನ್ನ ಮೇಟಿಗೆ ಹಸ್ತಾನ ತಮ್ಮ.
ಹ್ಞೂ, ಹೇಳನು.
ನಾನೇ ನೀ ಮೇಟಿಗೆ ಹಸ್ತಿ ಓ ತಮ್ಮ.
ಹಾ, ಹೆಂಗ?
ನಿನ್ನ ದಗದ ತಪ್ಪೈತಿ, ಪಕ್ಕ ಪುರಾಣ ಲೇಖಿ ಹೇಳ್ತಾನೆ ಕೇಳಿ ನಿನಗ.
ಹಾ ಹಾ.
ಗಂಡ ಎಲ್ಲಿ ಕಮ್ಮಿ ಆಗ್ಯದಿ, ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂದಿ.
ಹಾ ಹಾ. ಹಾ.
ಗಂಡ ಎಲ್ಲಿ ಕಮ್ಮಿ ಆದಿ, ಎದರಿಂದ ಕಮ್ಮಿ ಆದಿ, ಏನು ಮಾಡಿ ಕಮ್ಮಿ ಆದಿ, ಏನು ಕೃಷ್ಣ ಪರಮಾತ್ಮ ದೊಡ್ಡ ಅಂದಿ.
ಹಾ ಹಾ.
ಎಲ್ಲಿ ಕಮ್ಮಿ ಆಗ್ಯದಿ, ನಿನ್ನ ಕೃಷ್ಣ ಪರಮಾತ್ಮ ಏನಾಗೈತಿ, ಹಿಂದಕ್ಕೆ ಏನು ಮಾಡಿದ್ದಿ, ಎಲ್ಲಿ ಸಾವು ಆಗೈತಿ, ಯಾರ ಕೈಯಾಗ ಆಗೈತಿ?
ಹಾ ಹಾ, ಬೇಕಲ್ಲ.
ನಡಿಲಿ.
ಹಾ.
ನಡಿ.